ಎಲ್ರಿಗೂ ನಮಸ್ಕಾರ, ನಾನು ನಯನ. ಸದಾ ಹಚ್ಚ ಹಸಿರಿನಿಂದ ಮಿಂದೇಳುವ ಮಲೆನಾಡು ಪ್ರತಿ ವರ್ಷ ದಾಖಲೆ ಮಳೆಗೆ ಸಾಕ್ಷಿಯಾಗುವಂತ ತಾಣ. ಇಲ್ಲಿನ ಮಳೆಗೆ ಮನಸೋಲದವರೇ ಇಲ್ಲ. ಆಕಾಶವೇ ಕಳಚಿ ಬಿತ್ತೇನೋ ಅಂತ ಭಾಸವಾಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧಾರಾಕಾರವಾಗಿ ಮಳೆ ಸುರಿದಿದೆ. ಆದ್ರೆ ಈಗ ಸುರಿತಾ ಇರುವಂತಹ ಮಳೆ ಸಾಮಾನ್ಯದ ಮಳೆಯಲ್ಲ. ಮಲೆನಾಡಿಗೆ ಮಳೆ ಹೊಸದಲ್ಲ, ಆದ್ರೆ ಈ ಬಾರಿ ಆಗ್ತಾ ಇರುವ ಮಳೆ ಮಲೆನಾಡನ್ನ ಆತಂಕಕ್ಕೆ ದೂಡ್ತಾ ಇದೆ. ಕಾರಣ ಮಳೆಯಿಂದ ಆಗಿರುವಂತಹ ಅವಘಡಗಳು. ಮನೆಯಿಂದ ಹೊರಬರೋದಕ್ಕೂ ಆಗದೆ, ಮನೆ ಒಳಗಡೆ ಇರೋದಕ್ಕೂ ಆಗದೆ ಭಯಪಡ್ತಾ ಇದ್ದಾರೆ ಮಲೆನಾಡಿನ ಮಂದಿ. ಈ ಭಾಗದಲ್ಲಿ ಗುಡ್ಡ ಬೆಟ್ಟಗಳು ಮರಗಿಡಗಳು ಜಾಸ್ತಿನೇ. ಮಳೆಗೆ ಕಂಗೊಳಿಸುವ ಬೆಟ್ಟ ಗುಡ್ಡಗಳು ಈಗ ರಣಮಳೆಗೆ ಮೃತ್ಯು ಕೂಪಗಳಂತೆ ಕಾಣ್ತಾ ಇದ್ದಾವೆ. ಇನ್ನು ಮನಮೋಹಕವಾಗಿ ಹರಿತಾ ಇದ್ದ ನದಿಗಳು ಯಮ ಸ್ವರೂಪಿಯಾಗಿ ಪ್ರವಾಹ ತಂದೊಡ್ಡಿವೆ. ಹಾಗಾದ್ರೆ ಈ ಬಾರಿಯ ಮಳೆಗೆ ಮಲೆನಾಡಿನ ಚಿತ್ರಣ ಯಾವ ರೀತಿಯಾಗಿದೆ, ಏನೆಲ್ಲ ಅವಘಡಗಳು ಸಂಭವಿಸಿವೆ, ಜೀವನದಿಗಳ ಆರ್ಭಟ ಹೇಗಿದೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕಳೆದ ಇಪ್ಪತ್ತು ದಿನಗಳಿಂದ ಕರಾವಳಿ ಮಲೆನಾಡು ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದ್ದು, ಕಳೆದ ಎರಡು ದಿನಗಳಿಂದ ಸ್ವಲ್ಪ ಮಟ್ಟಿಗೆ ಮಳೆರಾಯ ಬಿಡುವು ಕೊಟ್ಟಿದ್ದಾನೆ. ಅಬ್ಬಬ್ಬಾ, ಇದೆಂಥ ಮಳೆ ಅಂತ ಜನಸಾಮಾನ್ಯರು ಕಂಗಾಲಾಗಿದ್ರು. ಸಾಮಾನ್ಯವಾಗಿ ಪ್ರತಿ ವರ್ಷ ಮಲೆನಾಡು ಭಾಗದಲ್ಲಿ ಮಳೆಯ ಅಬ್ಬರ ಜೋರಾಗೇ ಇರುತ್ತೆ. ಆದ್ರೆ ಈ ವರ್ಷ ಮಳೆ ಗಾಳಿ ಕೆಲವು ಬಾರಿ ಗುಡುಗು ಸಿಡಿಲು ಬರ್ತಾ ಇದ್ರಿಂದ ಮಲೆನಾಡಿಗರು ಆತಂಕಕ್ಕೆ ಒಳಗಾಗಿದ್ರು. ಒಮ್ಮೆ ಮಳೆ ನಿಂತ್ರೆ ಸಾಕು ಅನ್ನುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಿರಂತರವಾಗಿ ಸುರಿತಾ ಇದ್ದ ಮಳೆಗೆ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಚಿಕ್ಕ ಚಿಕ್ಕ ಹಳ್ಳ ಕೊಳ್ಳಗಳು ಯಮ ಸ್ವರೂಪಿಯಂತೆ ಬೋರ್ಗರೆಯುತ್ತಾ ಹರಿಯುತ್ತಿವೆ. ಒಟ್ಟಾರೆಯಾಗಿ ಒಂದು ತಿಂಗಳ ಮಳೆ ಮಲೆನಾಡಿಗರನ್ನ ಭಯಭೀತರನ್ನಾಗಿಸಿದ್ದಂತೂ ನಿಜ. ಅತಿಯಾದ್ರೆ ಅಮೃತವೂ ವಿಷ ಎನ್ನುವಂತೆ ಅತಿಯಾದ ಮಳೆ ಮಲೆನಾಡಿನ ಪಾಲಿಗೆ ಅನಾಹುತಗಳ ಸರಮಾಲೆಯನ್ನೇ ತಂದೊಟ್ಟಿದೆ. ಬೃಹತ್ ಮರಗಳು ನೆಲಕ್ಕುರುಳಿವೆ, ಮನೆಗಳು ಕುಸಿದು ಬಿದ್ದಿದೆ. ಜೊತೆಗೆ ಗುಡ್ಡ ಕುಸಿತ ಸಂಭವಿಸಿ ಸಂಚಾರ ಕೂಡ ಅಸ್ತವ್ಯಸ್ತವಾಗಿದೆ. ಅದರಲ್ಲೂ shivamogga, ಚಿಕ್ಕಮಗಳೂರು ಮತ್ತು ಕರಾವಳಿ ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಕಳೆದ ಒಂದು ತಿಂಗಳಿನಿಂದ ಸುರಿದಿರುವ ಮಳೆಗೆ ಮನೆಗಳು, ಮರಗಳು ನೆಲಕ್ಕುರುಳಿವೆ. ಇದರಿಂದ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಇನ್ನು thirthahalli, ಹೊಸನಗರ, ಸಾಗರ, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ, ಮೂಡಿಗೆರೆ, ಕಳಸ ತಾಲೂಕಿನ ದಟ್ಟ ಅರಣ್ಯದ ನಡುವೆ ಇದ್ದಂತ ವಿದ್ಯುತ್ ಕಂಬಗಳು ಕೂಡ ನೆಲಕ್ಕೆ ಉರುಳಿದ್ವು. ಇದರಿಂದ ಒಂದು ವಾರದಿಂದ ವಿದ್ಯುತ್ ಇಲ್ಲದೆ ಇನ್ವರ್ಟರ್ಗಳು ಕೂಡ ಆಫ್ ಆಗಿದ್ದು ಕತ್ತಲಲ್ಲಿ ಕಾಲ ಕಳೆಯಬೇಕಾದಂತ ಪರಿಸ್ಥಿತಿ ಬಂದೊದಗಿತ್ತು. ವಿದ್ಯುತ್ ವ್ಯತ್ಯಯದಿಂದ ಹೊಸನಗರದ ಹಲವಾರು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಪೂರೈಕೆಯಲ್ಲಿಯೂ ವ್ಯತ್ಯಯ ಉಂಟಾಗಿದೆ. ಎಲ್ಲೆಲ್ಲೂ ನೀರು ಆವರಿಸಿದ್ರೂ ಕೂಡ ಕುಡಿಯೋದಕ್ಕೆ ಶುದ್ಧ ನೀರಿಲ್ಲದೆ ಮಳೆ ನೀರನ್ನೇ ಸೋಸಿ ಕುಡಿತಾ ಇದ್ದಂತ ಘಟನೆ ಕೂಡ ನಡೆದಿದೆ. ಇದು ಮುಂದೊಂದಿನ ಸಾಂಕ್ರಾಮಿಕ ರೋಗಕ್ಕೆ ಕಾರಣವಾದ್ರೂ ಕೂಡ ಅಚ್ಚರಿ ಇಲ್ಲ. ಶೀರೂರಿನಲ್ಲಿ ಗುಡ್ಡ ಕುಸಿದಿದ್ದು ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಪ್ರಕೃತಿಗೆ ಹಾನಿಯಾದ್ರೆ ಅದು ಮುನಿಸಿಕೊಂಡ್ರೆ ಮನುಷ್ಯ ನಶ್ವರ ಅನ್ನುವಂಥದ್ದು ಶೀರೂರಿನ ಘಟನೆಯಲ್ಲಿ ಮತ್ತೊಮ್ಮೆ ಸಾಬೀತಾಗಿತ್ತು. ಇದೇ ರೀತಿ ಮಲೆನಾಡಿನಲ್ಲೂ ಕೂಡ ಹಲವಾರು ಭಾಗದಲ್ಲಿ ಗುಡ್ಡ ಕುಸಿತ ಉಂಟಾಗಿತ್ತು.
agumbe ಘಾಟಿಯಲ್ಲಿ ಗುಡ್ಡ ಕುಸಿತ ಸಂಭವಿಸಿ ಸಂಚಾರಕ್ಕೆ ಸ್ವಲ್ಪ ಮಟ್ಟಿಗೆ ತೊಂದರೆಯಾಗಿತ್ತು. ಆದರೆ ಶಿರಾಡಿ ಮತ್ತು ಚಾರ್ಮಡಿ ಘಾಟಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ. ಶಿರಾಡಿ ಘಾಟ್ನಲ್ಲಿ ಸಂಚಾರವನ್ನ ಬಂದ್ ಮಾಡಲಾಗಿತ್ತು. ಈ ಹಿನ್ನೆಲೆ ಚಾರ್ಮಡಿ ಘಾಟ್ನಲ್ಲಿ ಸಂಚಾರ ದಟ್ಟಣೆ ಜಾಸ್ತಿಯಾಗಿತ್ತು. ನಂತರ ಚಾರ್ಮಡಿ ಘಾಟ್ನಲ್ಲಿ ಗುಡ್ಡ ಕುಸಿದು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಭಾಗದಲ್ಲಿ ರಸ್ತೆ ಸಂಚಾರಕ್ಕೆ ಮಾತ್ರವಲ್ಲ, ರೈಲು ಸಂಚಾರಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಆಗಸ್ಟ್ ನಾಲ್ಕರವರೆಗೆ ವಿಸ್ಟಾಡೋಮ್ ಸೇರಿದಂತೆ ಹಲವು ಟ್ರೈನ್ಗಳ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ. ದರೆ ಕುಸಿತವಾಗಿರುವುದರಿಂದ ಮುಂಜಾಗೃತಾ ಕ್ರಮವಾಗಿ ರೈಲ್ವೆ ಇಲಾಖೆ ಈ ಕ್ರಮವನ್ನ ಕೈಗೊಂಡಿದೆ. ಇನ್ನು shivamogga ಸಾಗರ ಮಾರ್ಗದಲ್ಲೂ ಕೂಡ ಇತ್ತೀಚೆಗೆ ರೈಲ್ವೆ ಟ್ರ್ಯಾಕ್ ಮೇಲೆ ಮರಗಳು ಬಿದ್ದು ಇಂಟರ್ಸಿಟಿ ಟ್ರೈನ್ ಗಂಟೆಗಟ್ಟಲೆ ನಿಂತಲ್ಲೇ ನಿಲ್ಬೇಕಾಗಿತ್ತು. ಪ್ರಯಾಣಿಕರು ರೈಲಿನಿಂದ ಕೆಳಗಿಳಿಯದಂತೆ ಎಚ್ಚರಿಕೆಯನ್ನ ನೀಡಲಾಗಿತ್ತು. ರೈಲ್ವೆ ವಿದ್ಯುತ್ ತಂತಿಗಳ ಮೇಲೆ ಮರ ಬಿದ್ದಿದ್ರಿಂದ ದೊಡ್ಡ ಅನಾಹುತ ಸಂಭವಿಸಬೇಕಾಗಿತ್ತು. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಇನ್ನು ಹುಲಿಕಲ್ ಘಾಟ್ನಲ್ಲೂ ದರೆ ಕುಸಿತವಾಗಿದೆ. ವಾಹನ ಸಂಚಾರಕ್ಕೂ ಅಡ್ಡಿಯಾಗಿರುವಂತಹ ಘಟನೆಗಳು ಮರುಕಳಿಸ್ತಾನೆ ಇದೆ. ಇನ್ನು thirthahalli ತಾಲೂಕಿನಲ್ಲಿ ಭಾರಿ ಪ್ರಮಾಣದಲ್ಲಿ ಗಾಳಿ ಮಳೆ ಉಂಟಾಗಿ ಅರಣ್ಯ, ನೆಡುತೋಪು ತೋಟಗಳಿಗೆ ರೈತರು ಹೋಗದಂತ ಸ್ಥಿತಿ ನಿರ್ಮಾಣವಾಗಿತ್ತು. ಅಗಳಬಾಗಿಲು ಗ್ರಾಮದ ಹಿಸಣಮಜರೆಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಮರಗಳು ನೆಲಕ್ಕೆ ಉರುಳಿರುವಂತಹ ಘಟನೆ ನಡೆದಿದೆ. ಪಟ್ಟಣದಲ್ಲಿ ಮನೆ ಗೋಡೆಗಳು ಕುಸಿದಿವೆ. ವಿಠಲ್ ನಗರ ಆನ್ಮನೆಯಲ್ಲಿ ರಸ್ತೆಗೆ ಮರ ಬಿದ್ದು ಕೆಲಕಾಲ ಸಂಚಾರ ಕೂಡ ಸ್ಥಗಿತಗೊಂಡಿತ್ತು. ಇನ್ನು ಮುನ್ನೂರು ಗ್ರಾಮದಲ್ಲಿ ರಸ್ತೆ ಕುಸಿದಿದ್ದು ಗ್ರಾಮದ ಸಂಪರ್ಕ ಕಡಿತಗೊಂಡಿತ್ತು. ಇನ್ನು ಸೂಡೂರು ರೈಲ್ವೆ ಗೇಟ್ ಬಳಿ ಬೃಹತ್ ಗಾತ್ರದ ಮರದ ಕೊಂಬೆಯೊಂದು ಬಿದ್ದು ರೈಲು ಸಂಚಾರ ಕೂಡ ಅಸ್ತವ್ಯಸ್ತವಾಗಿತ್ತು. ಇನ್ನು ಶೃಂಗೇರಿ ಭಾಗದಲ್ಲೂ ಕೂಡ ಶೃಂಗೇರಿ ಮಂಗಳೂರನ್ನ ಸಂಪರ್ಕಿಸುವಂತಹ ರಸ್ತೆಯಲ್ಲೂ ಕೂಡ ಬಿರುಕು ಮೂಡಿದ್ದು ಇದು ಜನರನ್ನ ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಇನ್ನು shivamogga ಸಮೀಪದ ಸೋಮಿನಕೊಪ್ಪ ಬಳಿಯ ಮೋಚಪ್ಪ ಹೊಸೂರು ಗ್ರಾಮದಲ್ಲಿ ಮಳೆಯಿಂದಾಗಿ ಕೋಳಿ ಫಾರ್ಮ್ ಚಾವಣಿ ಸಮೇತ ಶುಕ್ರವಾರ ಕುಸಿದು ಬಿದ್ದಿತು. ಇದರ ಪರಿಣಾಮ ಐದು ಸಾವಿರಕ್ಕೂ ಹೆಚ್ಚು ಕೋಳಿಗಳು ಸಾವಿಗೀಡಾಗಿದ್ವು. ಸೋಮಿನಕೊಪ್ಪ ಗ್ರಾಮದ ಇಮ್ತಿಯಾಜ್ ಎನ್ನುವವರಿಗೆ ಸೇರಿದ ಕೋಳಿ ಫಾರ್ಮ್ ಇದಾಗಿತ್ತು. ಇನ್ನು ಶಿಕಾರಿಪುರದ ಪಟ್ಟಣದಲ್ಲಿ ಭಾರೀ ಮಳೆಗೆ ದೇವಿರಮ್ಮ ಎನ್ನುವರ ಮನೆ ಗೋಡೆ ಕುಸಿದು ಬಿದ್ದಿದೆ. ಇನ್ನು ಹೊಳೆಹೊನ್ನೂರು ಸಮೀಪದ ಡಣಾಯಕಪುರದ ಗೊಲ್ಲರ ಬೀದಿಯಲ್ಲಿ ಮಳೆ ಹಾಗೂ ಗಾಳಿಯಿಂದಾಗಿ ಮನೆಯೊಂದು ಕುಸಿದು ಬಿದ್ದಿದೆ. ಮಾರುತಿ ಎನ್ನುವವರಿಗೆ ಸೇರಿದ ಹಳೆ ಮನೆ ಇದಾಗಿತ್ತು. ಇನ್ನು ಹೊಸನಗರ ತಾಲೂಕಿನಲ್ಲಿ ಸಂಪೆಕಟ್ಟೆ ನಿಟ್ಟೂರು ಮಾರ್ಗದಲ್ಲಿ ಸಂಚರಿಸುವ ಕೆಎಸ್ಆರ್ಟಿಸಿ ಬಸ್ ಮೇಲೆ ವಿದ್ಯುತ್ ಕಂಬವೊಂದು ಬಿದ್ದಿದ್ದಂತ ಘಟನೆ ಕೂಡ ನಡೆದಿದೆ. ಶರಾವತಿ ಕಣಿವೆ ಪ್ರದೇಶದಲ್ಲಿ ಭಾರೀ ಗಾಳಿ ಮಳೆಗೆ ಮುಪ್ಪಾನೆ ಲಾಂಚ್ ತೇಲಿ ಹೋಗಿರುವ ಘಟನೆ ಕೂಡ ನಡೆದಿತ್ತು. ಕರೂರು ಹೋಬಳಿಯಿಂದ ಜೋಗ ಕಾರ್ಗಲ್ ಭಾಗಕ್ಕೆ ಸಂಪರ್ಕ ಕಲ್ಪಿಸುವ ಮುಪ್ಪಾನೆ ಲಾಂಚ್ಗೆ ಹಾಕಲಾಗಿದ್ದಂತಹ ಹಗ್ಗಗಳು ತುಂಡಾಗಿ ಹೋಗಿತ್ತು. ಹೀಗಾಗಿ ಎರಡು ಲಾಂಚ್ಗಳು ಮೂರು ಕಿಲೋಮೀಟರ್ ದೂರದ ಜಲಾನಯನ ಪ್ರದೇಶದವರೆಗೆ ಮಂಡವಳ್ಳಿ ಭಾಗಕ್ಕೆ ತೇಲಿ ಹೋಗಿದ್ವು. ಬೆಳಗ್ಗೆ ನೋಡಿರುವಂತಹ ಸಿಬ್ಬಂದಿ ಸತತ ನಾಲ್ಕು ಗಂಟೆ ಕಾರ್ಯಾಚರಣೆ ನಡೆಸಿ ಮುಪ್ಪಾನೆ ತೀರಕ್ಕೆ ಎಳೆದು ತರುವಲ್ಲಿ ಯಶಸ್ವಿಯಾಗಿದ್ರು. ಇನ್ನು ಕೊಟ್ಟಿಗೆ ಕುಸಿದು ಬಿದ್ದಿದ್ದು ಒಂದು ಎಮ್ಮೆ ಸಾವನ್ನಪ್ಪಿದ್ದು ನಾಲ್ಕು ಎಮ್ಮೆಗಳಿಗೆ ಗಾಯವಾಗಿತ್ತು. ಇದೇ ರೀತಿ ಹಲವಾರು ಅವಘಡಗಳು ಈ ಬಾರಿ ಮಲೆನಾಡಿನಲ್ಲಿ ಸಂಭವಿಸಿದೆ. ಇನ್ನು thirthahalli ಯ ಬೈಪಾಸ್ ರಸ್ತೆ ಬಳಿ ಗುಡ್ಡ ಕುಸಿದು ರಸ್ತೆ ಪಕ್ಕದ ತಡೆಗೋಡೆ ಕೂಡ ಕುಸಿದು ಬಿದ್ದಿತು. ಇನ್ನು ತುಂಗಾ ನದಿಯು ಈ ಬಾರಿ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದ್ದಾಳೆ. ಈಗಾಗಲೇ ಎಂಬತ್ತೈದು ಸಾವಿರ ಕ್ಯೂಸೆಕ್ ತಲುಪುವ ಮೂಲಕ shivamogga ನಗರದ ಜನರಿಗೆ ಎಚ್ಚರಿಕೆಯ ಕರಗಂಟೆಯನ್ನ ತುಂಗೆ ಬಾರಿಸಿದ್ದಾಳೆ.
ಈಗಾಗಲೇ ಹರಕೆರೆ, ಹೊಸಳ್ಳಿ ಸೇರಿದಂತೆ ಹಲವಾರು ಕಡೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಡಿಕೆ, ಭತ್ತ, ಬಾಳೆ ತೋಟಗಳು ನೀರಿನಲ್ಲಿ ಮುಳುಗಿ ಹೋಗಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಕೆಲ ಕಡೆ ಮನೆಗಳು ಕುಸಿದು ಹೋಗಿವೆ. ಶಾಂತವಾಗಮ್ಮ ತುಂಗೆ ಅಂತ ಜನರು ಬೇಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತೂರು shivamogga ಸಂಪರ್ಕವೂ ಕೂಡ ಕಡಿತಗೊಂಡಿತ್ತು. ಎಲ್ಲಿ ನೋಡಿದ್ರೂ ನೀರೇ ನೀರು ಕಾಣಸಿಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಘಟನೆಯನ್ನ shivamogga ನಗರದ ಜನತೆ ಇದುವರೆಗೂ ಮರ್ತಿಲ್ಲ. ಆ ರಾತ್ರಿಯ ಭಯ ವಿದ್ಯಾನಗರ ಸೇರಿದಂತೆ ಹಲವಾರು ಏರಿಯಾಗಳಲ್ಲಿ ಇಂದಿಗೂ ಇದೆ. ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಜನರು ಬೇಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಮುಂಬರುವ ದಿನಗಳಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಆದ್ರೆ ಅನಾಹುತಗಳು, ಪ್ರಾಣಹಾನಿ ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿವೆ. ಒಟ್ಟಾರೆಯಾಗಿ ಒಂದು ತಿಂಗಳ ಮಳೆಗೆ ಮಲೆನಾಡು ಅಕ್ಷರಶಃ ನಲುಗಿ ಹೋಗಿದೆ. ಇದಕ್ಕೆಲ್ಲ ಕಾರಣ ಮಾನವನ ಅತಿಯಾಸ ಆಸೆ ಜೊತೆಗೆ ಅವೈಜ್ಞಾನಿಕ ಕಾಮಗಾರಿ ಅಂದ್ರೆ ತಪ್ಪಾಗೋದಿಲ್ಲ. ರಸ್ತೆ ಅಗಲೀಕರಣ ಅಂತ ಮರಗಳ ಮಾರಣ ಹೋಮವನ್ನು ನಡೆಸಿ ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸ್ತಾ ಇರುವಂತದ್ದು ಸಾಕಷ್ಟು ಅವಘಡಗಳಿಗೆ ಕಾರಣವಾಗ್ತಾ ಇದೆ. ಏನೇ ಆದ್ರೂ ಪ್ರಕೃತಿ ತಿರುಗಿ ಬಿದ್ರೆ ಅದನ್ನ ತಡೆಯೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಕಳೆದ ಎರಡು ದಿನದಿಂದ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ತಗ್ಗಿದ್ದು, ಮುಂದೆ ಮಳೆಯ ಆರ್ಭಟ ಹೆಚ್ಚಾದ್ರೆ ಮತ್ತಷ್ಟು ಅವಘಡ ಸಂಭವಿಸುವುದರಲ್ಲಿ ಸಂಶಯವೇ ಇಲ್ಲ.